ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವಳನ್ನೇ ಪುಟ್ಟ ಮಗು ರೀತಿ ನೋಡ್ತಾ ಇದ್ದವನು ನೇರವಾಗಿ ಬಂದು ಅವಳ ಕಿವಿಗೆ ಓಲೆ ಏರಿಸಲು ಸಹಾಯ ಮಾಡಿದ್ದ ತ್ರಿಶೂಲ್. ಅವನ ಸ್ಪರ್ಶ ಮೊದಲ ಬಾರಿ ಟೀಚರ್ಗೆ ಹೆದರಿಕೆ ಬದಲು ನವಿರಾದ ಭಾವನೆ ಮೂಡಿಸಿತ್ತು. ಭಾವನೆಯ ಅರ್ಥ ಇನ್ನೂ ಅಸ್ಪಷ್ಟ. ಒಂದು ಕಿವಿಗೆ ಓಲೆ ಏರಿಸಿ ಇನ್ನೊಂದು ಕಡೆಯೂ ತಾನೇ ಓಲೆ ಹಾಕಿದವನು ಅಲ್ಲೇ ಇದ್ದ ಕನ್ನಡಿಯಲ್ಲಿ ಅವಳ ಮೊಗ ನೋಡಿಸಿ, ಎಷ್ಟು ಬ್ಯೂಟಿಫುಲ್ ಆಗಿದ್ದೀರಾ ನೀವು, ನೋಡ್ಕೊಳ್ಳಿ ಟೀಚರ್, ಕನ್ನಡಿ ಕೂಡ ನಾಚುತ್ತೆ ಎಂದ. ಕನ್ನಡಿ ಕಡೆ ನೋಡ್ದವಳಿಗೆ ಅವಳ ಮೊಗ ಬಿಟ್ಟು ತ್ರಿಶೂಲ್ ಭೂಷಣ್ ಕಂಡಿದ್ದ. ಯಾಕೋ ಅವನನ್ನು ಮತ್ತೆ ಮತ್ತೆ ನೋಡುವ ಮನಸ್ಸಾಗಿತ್ತು ಅವಳಿಗೆ. ಓಲೆ ನಿಮ್ಮಷ್ಟು ಮುದ್ದಾಗಿಲ್ಲ, ಆದರೆ ಆ ಓಲೆ ನಿಮ್ಮ ಮೇಲೆ ತುಂಬ ಮುದ್ದಾಗಿದೆ ಎಂದು ಪಿಸುಗುಟ್ಟಿದ. ಅವನ ಬಿಸಿ ಉಸಿರು ಮೈಯಲ್ಲಿ ಹೊಸ ಭಾವನೆಗಳನ್ನು ಕೆಣಕಿತ್ತು. ಯಾಕೋ ಅವಳ ಮೊಗದಲ್ಲಿ ನಗು ಮುದ್ದಾಗಿ ಅರಳಿತು. ಆದರೆ ಅದನ್ನ ನಶಿಸುವ ಸಂಚಿನ ಜೊತೆಗೆ ಅವರ್ಯಾರೋ ಹೊಂಚು ಹಾಕ್ತಿದ್ರು. ಹಾಗೆ ಕನ್ನಡಿಯಲ್ಲಿ ಅವನು ಅವಳ ಮೊಗವನ್ನು, ಅವಳು ಅವನ ಮೊಗವನ್ನು ನೋಡುವಾಗ ಬೊಂಬಾಟಾಗಿದೆ ಎಂಬ ಅಂಗಡಿಯವನ ಮಾತು ಅವರಿಬ್ಬರನ್ನು ಎಚ್ಚರಿಸಿತು. ತಕ್ಷಣ ಏನು ಎನ್ನುತ್ತಾ ಅವ್ರ ಕಡೆ ಹೋದವನಿಗೆ, ಗಂಡ ಓಲೆ ಹಾಕುವಷ್ಟು ಪ್ರೀತಿ ಮಾಡ್ತಾನೆ ಅಂದರೆ ಪುಣ್ಯವಂತೆ ಅಂತಾನೆ ಲೆಕ್ಕ ಅಲ್ವಾ, ಅದಕ್ಕೆ ಹೇಳಿದ್ದು ಜೋರಿ ಬೊಂಬಾಟಾಗಿದೆ ಅಂತ ಎಂದು ಜೋರ್ ಜೋರಾಗಿ ಹೇಳಿ ನಕ್ಕನು ಅಂಗಡಿಯವನು. ತಕ್ಷಣ ಶ್ರೇಯಾ ಓಲೆ ತೆರೆದು ತಾನಾಕಿ ಬಂದಿದ್ದ ಓಲೆಯನ್ನು ಧರಿಸಿ ಬಂದಳು. ಯಾಕೋ ಕೇಳಿಸಿದ್ರೂ ಏನು ಕೇಳಿಸಿಲ್ಲ ಎಂಬಂತೆ ಮುಖ ಮಾಡಿ ನಿಂತ್ಲು. ತ್ರಿಶೂಲ್ ಭೂಷಣ್ ಅಂತೂ ಶ್ರೇಯಾ ಹೇಗೆ ಪ್ರತಿಕ್ರಿಯೆ ಕೊಡ್ತಾಳೆ ಎಂದೇ ಸೂಕ್ಷ್ಮವಾಗಿ ನೋಡ್ತಿದ್ದ. ಆಗ ಅಲ್ಲಿಗೆ ಬರುವ ಶ್ರೇಯಾ, ತ್ರಿಶೂಲ್ ಇದನ್ನೇ ಪ್ಯಾಕ್ ಮಾಡಿಸಿ, ಚೆನ್ನಾಗಿದೆ ಎಂದು ಓಲೆಯನ್ನು ಅವನ ಕೈಗೆ ಕೊಟ್ಟು ಮಗನ ಜೊತೆಗೆ ಹೊರಟಳು. ಹ್ಮ್ ಓಕೆ ಟೀಚರ್ ಎಂದವನಿಗೆ ಮನಸ್ಸಲ್ಲೇ ಅವಳು ಆ ಅಂಗಡಿಯವನ ಮಾತಿಗೆ ರಿಯಾಕ್ಟ್ ಮಾಡಿಲ್ಲ ಎಂಬ ಖುಷಿ. ಸರ್, ಹೊಸ್ದಾಗಿ ಮದುವೆ ಆಗಿತ್ತಾ ಎಂದು ಅಂಗಡಿಯವನು ಕೇಳಿದಾಗ ಹ್ಮ್ ಗೊತ್ತಿಲ್ಲ ಎಂದು ಉತ್ತರಿಸಿದ ನಗುತ್ತಾ. ಏನು ಹೀಗೆ ಹೇಳ್ತೀರಾ, ಯಾವಾಗ ಮದುವೆ ಆಗಿದ್ದು ಅಂತ ಗೊತ್ತಿಲ್ವಾ ಎಂದು ಅಚ್ಚರಿಯಿಂದ ಕೇಳಿದಾಗ, ಟೀಚರ್ ಯಾವಾಗ ಹೇಳಿದ್ರೆ ಆಗ ಅದರ ಬಗ್ಗೆ ಯೋಚನೆ ಮಾಡಬೇಕು, ಸದ್ಯಕ್ಕೆ ಓಲೆ ಪ್ಯಾಕ್ ಮಾಡು ಬೇಗ ಎಂದ. ಯಾಕೋ ತ್ರಿಶೂಲ್ಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಹಾಗೆ ಶ್ರೇಯಾ ಕಡೆ ನೋಡ್ದ. ಅವಳಂತೂ ಮಗನ ಮುದ್ದು ಮುದ್ದು ಮಾತಿಗೆ ನಗು ನಗುತ್ತಾ ಮಾತಾಡ್ತಿದ್ಲು. ನಿಂತಲ್ಲೇ ದೃಷ್ಟಿ ತೆರೆಯುವ ಮನಸ್ಸಾಯಿತು ಅವನಿಗೆ. ಅಪರೂಪಕ್ಕೆ ನಗುವ ಮಾಣಿಕ್ಯದಂತೆ ಅವಳ ನಗು ಅವನ ಪಾಲಿಗೆ ಸಿಕ್ಕಿತ್ತು. ಓಲೆ ಪಡೆದು ಅಂಗಡಿಯವನಿಗೆ ಹೆಚ್ಚು ದುಡ್ಡು ಕೊಟ್ಟ. ಆತ ಚಿಲ್ಲರೆ ಇಲ್ಲ ಎಂದಾಗ, ನೀನೇ ಇಟ್ಕೋ, I am so happy ಎಂದು ಅವಳ ಬಳಿ ನಡೆದ. ವೃಷಭ್ ಹೇಳಿದ ಹಾಗೆ ನಿಜಕ್ಕೂ ನನ್ನ ಮಗು ಸಾವಿಗೆ ಕಾರಣ ಯಾರು ಅಂತ ತಿಳಿಯೋ ದಾರಿ ಕೊಡ್ತೀಯಾ ಭಗವಂತ, ನಾನು ನಿರಪರಾಧಿ ಅಂತ ಪ್ರೂವ್ ಮಾಡ್ತೀಯಾ ಎಂದು ತನ್ನಲ್ಲೇ ಹೇಳ್ಕೊಳ್ಳುತ್ತಾ ತನ್ನ ಮಗು ಅಬಾರ್ಷನ್ ಆಗೋಕೆ ಕಾರಣ ಏನು, ಯಾರು ಎಂದು ಆಲೋಚಿಸುತ್ತಾ ಬರುವಾಗ ಮೌಲ್ಯ ಎಂದು ಅತ್ತೆ ಕರೆತ ಧ್ವನಿ ಕೇಳಿಸ್ತು. ಇಳಿಯಮ್ಮ ಎಂದಳು. ನನ್ನ ಲೇಡೀಸ್ ಕ್ಲಬ್ಗೆ ಸಂಬಂಧಪಟ್ಟ ಫೈಲೊಂದು ನಮ್ಮ ರೂಮಲ್ಲಿ ಕಬೋರ್ಡ್ ಒಳಗೆ ಇದೆ, ನೋಡಿ ತರ್ತೀಯಾ? ಯಾಕೋ ಮಂಡಿ ತುಂಬ ನೋಯ್ತಿದೆ ಮಗಳೇ ಎಂದು ಕೇಳಿದ್ರು. ತಕ್ಷಣ ಅದಕ್ಕೆ ಅತ್ತೆ ನೀವು ನನಗೆ ಹೋಗಿ ಮಾಡು ಅಂತ ಆರ್ಡರ್ ಮಾಡಿ ಸಾಕು, ತರ್ತೀನಿ ಎಂದು ಅವ್ರ ರೂಮಿಗೆ ಹೋದ್ಲು. ಮುಂಚೆ ಒಂದು ಕೆಲಸ ಹೇಳಿದ್ರೆ ನೂರು ಮಾತಾಡ್ತಾ ಇದ್ದ ಸೊಸೆ ಈಗ ಆರ್ಡರ್ ಮಾಡಿ ಹೇಳಿ ಎಂದು ಹೇಳಿದ ಕೇಳಿ ಬಹಳ ಖುಷಿ ಪಟ್ಟರು ಕೌಸಲ್ಯ. ಹೋಗುಣ್ ಬಾ ತ್ರಿಶೂಲ್ ಎಂದಳು ಶ್ರೇಯ. ಈಗ್ಲೇನಾ ಎಂದು ರಾಗ ತೆಗೆದ. ಹಾ, ಯಾಕೆ ಎಂದು ಆಕೆ ಮತ್ತೆ ಪರೀಕ್ಷಿಸುವ ಹಾಗೆ ಕೇಳಿದಾಗ, I mean teacher ಎಂದು ಅತ್ತಿತ್ತ ನೋಡಿ, ಆ ಹಾ ಗೋಲ್ಗಪ್ಪ ಹುಡುಗಿರಿಗೆ ಜಾಸ್ತಿ ಇಷ್ಟ ಅಲ್ವಾ, ನಿಮಗೆ ಇಷ್ಟ ಅಲ್ವಾ ಎಂದ. ಇನ್ನೂ ಸ್ವಲ್ಪ ಹೊತ್ತು ಅವಳ ಜೊತೆಗೆ ಇರೋ ಆಸೆ ಅವನಿಗೆ. ಹ್ಞೂ ಇಷ್ಟ ಎಂದಳು. ಯಾಕೋ ಮನಸ್ಸಿನಿಂದ ಬಂದಿತ್ತು ಮಾತು. ಆದರೆ ಈಗ ಬೇಡ ಬಿಡಿ ಎಂದಳು. ಅವಳು ಇಷ್ಟ ಅನ್ನೋದು ಹೆಚ್ಚ, ಟಿ ಬಿ ಕೊಡ್ಸೋದು ಹೆಚ್ಚ. ಏನು ಟೀಚರ್ ಇಷ್ಟ ಅಂದ್ರಿ, ಆದರೆ ಈಗ ಬೇಡ ಅಂತೆ ಯಾಕೆ? ಈಗ ತಿಂದ್ರೆ ಗೋಲ್ಗಪ್ಪ ನಿಮ್ಮ ಕೈಗೆ ಬರಲ್ಲ ಅನ್ನುತ್ತಾ. ಬನ್ನಿ ಎಂದವನು ಚಿಂಟು ಕಡೆ ನೋಡಿ, ಲಡ್ಡು ನಿನಗೆ ಎಂದ. ಬೇಕು ಪಾರ್ಟ್ನರ್ ಎಂದನು. ಅವನಂತೂ ತ್ರಿಶೂಲ್ ಜೊತೆಗೆ ನಾಚಿಕೆ, ಭಯ, ಸಂಕೋಚ ಯಾವುದೂ ತೋರಿಸ್ತಿರ್ಲಿಲ್ಲ. ಪುಟ್ಟ ಮಗುವಿನ ಮನಸ್ಸಿಗೆ ತುಂಬ ಹಿಡಿಸಿದ್ದ ತ್ರಿಶೂಲ್. ನೋಡಿ ಲಡ್ಡು ಕೂಡ ಬೇಕು ಅಂತಿದ್ದಾನೆ, ನೀವು ಬನ್ನಿ ಎಂದು ಲಡ್ಡುನ ತಾನೇ ಎತ್ಕೊಂಡು ಇನ್ನೊಂದು ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡು ಮುನ್ನಡೆದ. ಅವಳು ಹೆಚ್ಚೇನೂ ಹೇಳ್ದೆ ಹಿಂಬಾಲಿಸಿದ್ಲು. ಅವ್ರು ಹೋಗೋದೇ ನೋಡ್ತಿದ್ದ ಆವಾಡಿಗನೊಬ್ಬ, ಸರ್ ಅವಳು ಅವನ ಜೊತೆಗೆ ಇದ್ದಾಳೆ ಎಂದ. ಫೋನಲ್ಲಿ ಅವನ ಜೊತೆಗೆ ಮಾತಾಡ್ತಿದ್ದ ದಯಾನಂದ, ಅವಳನ್ನೇ ಕಚ್ಚಬೇಕು ಹಾವು, ಅದೊಂದು ಜಸ್ಟ್ ಆಕ್ಸಿಡೆಂಟ್ ಅನ್ನಿಸ್ಬೇಕು. ಅಲ್ಲೇ ನ್ಯಾಷನಲ್ ಪಾರ್ಕ್ ಸುತ್ತಮುತ್ತ ಎಲ್ಲಿ ಬಂದಿರೋ ಹಾವು ಅನ್ನೋ ಸೀನ್ ಥರ ಇರಬೇಕು. ಸ್ವಲ್ಪ ಏಮಾರಿದ್ರು ಆ ತ್ರಿಶೂಲ್ ನಿನ್ನ ಸುಮ್ಮನೆ ಬಿಡಲ್ಲ, ಹುಷಾರು ಎಂದು ಕರೆ ಕಟ್ ಮಾಡಿದ. ಇದ ಟಿ ವಿ ಚಿಂಟು ಹಾಗೂ ಶ್ರೇಯಾ ಗೋಲ್ಗಪ್ಪ ಸ್ಟಾಲ್ ಬಳಿ ಬಂದರು. ತ್ರಿಶೂಲ್ ಒಂದು ಕೈನಲ್ಲಿ ಚಿಂಟುನ ಮತ್ತೊಂದು ಕೈನಲ್ಲಿ ಲಗೇಜ್ ಹಿಡಿದು ನಿಂತಿದ್ದ. ಮೂವರಿಗೂ ಒಂದೊಂದು ಪ್ಲೇಟ್ ನೀಡಲು ಬಂದಾಗ ತ್ರಿಶೂಲ್ ತನಗೆ ಬೇಡ ಎಂದ. ಅವನಿಗೆ ಈ ರೀತಿಯ ಫುಡ್ ತಿಂದು ಅಭ್ಯಾಸ ಇರಲಿಲ್ಲ. ಏನೋ ಟೀಚರ್ ಜೊತೆಗೆ ಇರೋಕೆ ನೆಪ ಕೊಟ್ಟಿದ್ದ ಅಷ್ಟೆ. ಪಾರ್ಟ್ನರ್, it's my favourite, ನೀವು ತಿನ್ನಿ ಎಂದು ಚಿಂಟು ಹಠ ಮಾಡಿದಾಗ ತ್ರಿಶೂಲ್ ಒಂದು ಟ್ರೈ ಮಾಡಿ ಎಂದಳು ಶ್ರೇಯ. ಟೀಚರ್ ಮಾತಿಗೆ ಬೆಲೆ ಕೊಡುವ ಮತ್ತು ಸ್ಟೂಡೆಂಟ್ ಅಲ್ವಾ ಅವನು, ಹೇಗೆ ಇಲ್ಲ ಅಂತಾನೆ? ಟೀಚರ್ ಹೇಳೋದಕ್ಕೆ ಎಸ್ ಎಸ್ ಅನ್ನೋ ಅಭ್ಯಾಸ ಇದೆ ನಮಗೆ ಎಂದ. ತಕ್ಷಣ ಶ್ರೇಯ ಮೊಗದಲ್ಲಿ ಸಣ್ಣ ನಗು ಮೂಡಿತ್ತು. ಮೊದಲಿಗೆ ಖಾರ ಕಮ್ಮಿ ಹಾಕಿಸಿ ಪುಟಾಣಿಗೆ ತಿನ್ನಿಸಿದ್ಲು. ನಂತರ ಹೇಗೆ ತಿನ್ನಿಸೋದು ನೋಡು ತ್ರಿಶೂಲ್ಗೆ ಅವಳ ಕೈಯಿಂದಲೇ ತಿನ್ನೋ ಬಯಕೆ ಆಯಿತು. ಆದರೆ ಅದು ಹೇಗೆ ಸಾಧ್ಯ ಎಂದ್ಕೊಂಡ. ತ್ರಿಶೂಲ್, ನೀವು ಅವನನ್ನು ಕೆಳಗಿಳಿಸಿ ತಿನ್ನಿ ತಗೊಳ್ಳಿ ಎಂದು ಪೂರಿ ಮುಂದಿಟ್ಲು. ನೀವೇ ತಿನ್ಸಿದ್ರೆ ಚೆನ್ನಾಗಿರೋದೇನೋ ಎಂದು ಗೊಣಗಿದ. ಏನು ಎಂದವಳಿಗೆ ಏನಿಲ್ಲ ಎಂದವನು ಚಿಂಟುನ ಕೆಳಗಿಳಿಸಿ ತಾನೇ ಪೂರಿ ಬಾಯಿಗಿಟ್ಕೊಂಡ. ಪಾಪ ಅವಳೇ ತಿನ್ಸಿದ್ರೆ ಇನ್ನೂ ಆಸೆ ಪಟ್ಟು ತಿಂತಿದ್ದ ಅನ್ಸುತ್ತೆ. ಹೇಗಿದೆ ಎಂದಳು. ಹ್ಮ್.
ನಿಮ್ಮಷ್ಟು ಚೆನ್ನಾಗಿಲ್ಲ.
ಎಂದು ಉತ್ತರಿಸಿದ. ಏನು ಎಂದು ಪುನಃ ಕೇಳಿದಾಗ
ಈ ಪೂರಿ ನೀರು ನಮಗಾಗಿ ಅಲ್ಲ, ನಿಮಗಾಗಿ ಚೆನ್ನಾಗಿದೆ.
ಎಂದ. ಪಾನಿಪೂರಿನ ಅವನು ಪೂರಿ ನೀರು ಎಂದಿದ್ದು ಕೇಳಿ ಅವಳಿಗೆ ನಗು ಬಂದ್ಬಿಟ್ಟಿತ್ತು. ಇದು ಪೂರಿ ನೀರು ಅಲ್ಲ ತ್ರಿಶೂಲ್, ಪಾನಿಪೂರಿ ಎಂದು ನಗುತ್ತಾ ತಾನೂ ತಿನ್ನಲು ಶುರು ಮಾಡಿದ್ಲು.
ಅರೆ ಏನೋ ಒಂದು ಬಿಡಿ.
ಎಂದ ಸಪ್ಪೆ ಮೊಗದಲ್ಲಿ. ಅವನ ಆಸೆಗೆ ನೀರು ಬಿದ್ದಿತ್ತಲ್ವಾ, ಅದೇ ಬೇಜಾರು. ಅವಳ ಮುದ್ದು ನಗು ನೋಡ್ತಾ
ಜೀವನ ಪರ್ಯಂತ ಬೇಕಿದ್ರೆ ಪಾನಿಪುರಿನ ಹೀಗೆ ಕೊಡಿಸ್ತಾ ಇರ್ತೀನಿ, ನೀವು ಒಪ್ಕೊಂಡ್ರೆ. ಏನಂತೀರಾ ಟೀಚರ್?
ಎಂದ. ಅವನ ಕಡೆ ನೋಡಿ, ಏನು ಏನೋ ಟೀಚರ್ ಅಂದ ಹಾಗಿತ್ತು ಎಂದಳು.
ಇನ್ನೊಂದು ಪೂರಿ ತಿಂದು ನೋಡ್ತೀನಿ ಅಂದೆ.
ಎನ್ನುತ್ತಾ ಅವಳ ಜೊತೆಗೆ ಪಾನಿಪುರಿ ತಿಂದ. ಮತ್ತೇನಾದ್ರೂ ಬೇಕಾ ಚಿಂಟು ಎಂದು ಪುಟಾಣಿ ಕಡೆ ನೋಡಿ ಕೇಳಲು, ಬೇಡ ಪಾರ್ಟ್ನರ್ ಎಂದನು ಪುಟಾಣಿ ಚಿಂಟು.
ಮತ್ತೆ ನಿಮಗೆ?
ಎಂದು ಮೆತ್ತಗೆ ಪಿಸುಗುಟ್ಟಿದ. ನೋ ಎಂದಳು. ಒಂದು ಕ್ಷಣ ಅವನನ್ನೇ ನೋಡ್ತಾ ತಬ್ಬಿಬ್ಬುಗೊಂಡಂತೆ, ತ್ರಿಶೂಲ್ ತಡ ಆಯ್ತು, ಹೋಗೋಣ್ವಾ ಎಂದಳು. ಯಾಕೋ ಅವಳ ಮುಖ ದಿಢೀರಂತ ಸಪ್ಪಗಾಗಿದ್ದು ಕಂಡು ಎಂದು ಕೇಳಿದ.
ಏನಾಯ್ತು ಟೀಚರ್?
ಏನಿಲ್ಲ ಎಂದಳು.
ಇರ್ಲಿ ಹೇಳಿ ಟೀಚರ್.
ಎಂದು ಕೇಳಿದಾಗ, ಪಾನಿಪುರಿ ತಿನ್ನುವಾಗ ನನ್ನ ತಂಗಿ ನೆನಪಾಯ್ತು. ನಾನು ಅವಳು ಪ್ರತಿ ಸೋಮವಾರ ಪಾನಿಪುರಿ ತಿನ್ನೋಕೆ ಹೋಗ್ತಿದ್ವಿ. ಅವಳಿಗಿದಂದ್ರೆ ಪಂಚಪ್ರಾಣ ಎನ್ನುತ್ತಾ ಕಣ್ಣೀರು ಸುರಿಸಿದ್ಲು. ಅವಳ ಅಳು ನೋಡಿ ಕಂಗಾಲಾದ.
ಶ್ರೇಯಾ, ಯಾಕೆ ಅಳ್ತಿದ್ಯಾ?
ಎನ್ನುತ್ತಾ ಚಿಂಟುನ ಅಲ್ಲೇ ಕಲ್ಲಿನ ಬೆಂಚ್ ಮೇಲೆ ನಿಲ್ಲಿಸಿ ಅವಳನ್ನ ಕೂರಿಸಿ ಕೇಳಿದ.
ಏನಾಯ್ತು? ನಿನ್ನ ತಂಗಿನ ನೋಡ್ಬೇಕಾ? ಅವ್ರ ಡೀಟೇಲ್ಸ್ ಕೊಡು, ನಾಳೆನೇ ನಿನ್ನ ಮುಂದೆ ನಿಲ್ಲಿಸ್ತೀನಿ.
ಎಂದ. ಇಲ್ಲ, ನಾನು ಅವಳನ್ನ ನೋಡೋಕ್ಕಾಗ್ಲಿ ಮೀಟ್ ಮಾಡೋಕ್ಕಾಗ್ಲಿ ಹೋಗಲ್ಲ ಎಂದಳು.
ಅಂಥದ್ದೇನಾಯ್ತು?
ಎಂದು ವಿಚಾರಿಸಿದಾಗ, ಎಲ್ಲ ಚೆನ್ನಾಗಿತ್ತು ತ್ರಿಶು, ಯಾರೋ ನನ್ನ ನೋಡೋಕೆ ಬಂದಾಗ ನಾನು ಒಪ್ಪಿಗೆ ಕೊಟ್ಟಿದ್ದೀನಿ ಅಂತ ಇಡೀ ಮನೆಗೆ ತಿಳಿಸಿ ನನ್ನ ಲೈಫ್ ಹಾಳು ಮಾಡಿದಾಳೆ. ಆ ಒಂದು ಮದುವೆ ನಂತರ ನಾನು ಅನುಭವಿಸಿರೋ ನೋವು ಸಂಕಟದ ಬಗ್ಗೆ ಅಪ್ಪ ಅಮ್ಮನ ಬಳಿ ಹೇಳೋಕೆ ಹೋದಾಗೆಲ್ಲ ನನ್ನ ಮಾತಿಗೆಲ್ಲ ಬೇರೆ ಅರ್ಥ ಕೊಟ್ಟು ಅದನ್ನು ಅವ್ರಿಗೂ ಹೇಳದ ಹಾಗೆ ಮಾಡಿದಾಳೆ. ಇವತ್ತು ಈ ರೀತಿ ಒಂದು ಮಗು ಜೊತೆಗೆ ಕಂಡವ್ರ ಕಣ್ಣಿಗೆ ಗುರಿಯಾಗಿ ಕಂಡವ್ರ ಬಾಯಿಗೆ ಸುದ್ದಿಯಾಗಿ ನರಳೋದಕ್ಕೆ ಕಾರಣ ಅವಳೆ. ಅದಕ್ಕೆ ಅವಳೆಲ್ಲಿದ್ದಾಳೆ ಏನು ಎತ್ತ ಅಂತ ಗೊತ್ತಿದ್ರು ನಾನು ಅವಳನ್ನು ಅವಳ ಸಹಾಯವನ್ನು ಬಯಸಲ್ಲ, ಬಯಸೋದು ಇಲ್ಲ ಅತ್ತವಳನ್ನು ಸಮಾಧಾನಪಡಿಸಲು ಭುಜ ಬಳಸಿದ.
ಎಂದು ಬಿಕ್ಕಿ ಬಿಕ್ಕಿ
ಯಾರಿಗೂ ಗೊತ್ತಿಲ್ಲ ನಾನು ಪಟ್ಟ ಹಿಂಸೆ, ಯಾರಿಗೂ ಗೊತ್ತಿಲ್ಲ ನಾನು ಅನುಭವಿಸಿರೋ ನೋವು, ಯಾರೂ ಊಹೆ ಮಾಡೋಕ್ಕಾಗದ ವ್ಯಕ್ತಿ ಜೊತೆಗಾಗಿದ್ದು ನನ್ನ ಮದುವೆ. ಮದುವೆ ಆದ ಮೊದಲನೇ ಎಂದು ಮತ್ತೇನೋ ಹೇಳಬೇಕೆಂದ್ಕೊಂಡವಳು ತಕ್ಷಣ ತಾನು ಏನು ಮಾತಾಡ್ತಾ ಇದ್ದೀನಿ ಎಂದು ಮಾತನ್ನ ಅರ್ಧಕ್ಕೆ ನುಂಗಿ, ಲೇಟ್ ಆಯಿತು ಹೋಗೋಣ ಬನ್ನಿ ಎಂದಳು.
ಶ್ರೇಯಾ, ಏನೋ ಹೇಳೋಕೆ ಪ್ರಯತ್ನ ಮಾಡ್ತೀಯ, ಆದರೆ ಹೇಳೋಕ್ಕಾಗದೆ ಸಂಕಟ ಪಡ್ತಿದ್ಯಾ. ಒಂದು ನೆನಪಿರ್ಲಿ, ದುಃಖ ಹೇಳ್ಕೊಂಡಷ್ಟು ಕಮ್ಮಿ ಆಗತ್ತೆ, ಸಂತೋಷ ಹಂಚ್ಕೊಂಡಷ್ಟು ದುಪ್ಪಟ್ಟಾಗತ್ತೆ. ನಿನ್ನ ನೋವು ನಲಿವಿನ ಬಗ್ಗೆ ಯಾರು ಅರ್ಹರೋ ಅವ್ರ ಬಳಿ ಎಲ್ಲ ಹೇಳ್ಕೊ. ನಿನ್ನ ನಂಬಿಕೆಗೆ ಯಾರು ಅರ್ಹರೋ ಅವ್ರಿಗೆಲ್ಲ ವಿಚಾರ ಹೇಳ್ಕೊಂಡು ಹಗುರಾಗು ಎಂದವನು, ಆ ನಂಬಿಕೆಗೆ ನಾನು ಯೋಗ್ಯನು ಅನ್ಸಿದ್ರೆ ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿನಗಾಗಿ ಫ್ರೀ.
ಎಂದು ಎದ್ದು ನಿಂತ. ಅಷ್ಟು ಆಸ್ತಿಯ ಒಡೆಯ, ಅಷ್ಟು ದೊಡ್ಡ ಹೆಸರಾಂತ ಸಂಸ್ಥೆಯ ಮುಖ್ಯಸ್ಥ ತನ್ನ ಬ್ಯುಸಿ ಲೈಫ್ನಲ್ಲಿ ಅವಳಿಗಾಗಿ ಫ್ರೀ ಇರ್ತೀನಿ ಎನ್ನುವುದು ಕೇಳಿ ಅಚ್ಚರಿ ಆಯಿತು ಅವಳಿಗೆ. ಯಾಕೋಳ ಮನಸ್ಸು ಅವನ ಬಳಿ ಎಲ್ಲ ಹೇಳ್ಕೊ ಎಂದು ಪರಿತಪಿಸಿತು. ಆದರೆ ಭಯ.
ನಾನು ಕಾರ್ ತಗೊಂಡು ಬರ್ತೀನಿ, ನೀವು ಇಲ್ಲೇ ಇರಿ
ಎಂದು ತ್ರಿಶೂಲ್ ಹೋಗುವಾಗ ಅವನನ್ನೇ ನೋಡ್ತಾ ಮಗನ ಜೊತೆಗೆ ನಿಂತಿದ್ದಳು ಶ್ರೇಯಾ. ಅವರನ್ನೇ ನೋಡ್ತಾ ಇದ್ದ ಹಾವಾಡಿಗನೊಬ್ಬ ಅವನ ಬುದ್ಧಿಯಿಂದ ಸರ್ಪವೊಂದನ್ನು ಅವಳ ಪಾದದ ಬಳಿ ಹೋಗುವಂತೆ ಬಿಟ್ಬಿಟ್ಟಿದ್ದ. ಯಾಕೋ ಅವಳ ಮನಸ್ಸಿಗೆ ತ್ರಿಶೂಲ್ ಮೇಲಿನ ಭಾವನೆ ಬದಲಾದ ಹಾಗಿತ್ತು. ಈ ಹಿಂದೆ ಎಲ್ಲ ಗಂಡಸರನ್ನು ಕಂಡು ಅಸಹ್ಯ ಪಡ್ತಿದ್ದವಳಿಗೆ ತ್ರಿಶೂಲ್ ಬೇರೆಯೇ ಎಂಬ ಭಾವನೆ ಗಟ್ಟಿಯಾಗುತ್ತಿತ್ತು. ಅವನ ಬಳಿ ಎಲ್ಲ ಹೇಳ್ಕೊಳ್ಳ ಮನಸ್ಸು ಸಿಕ್ಕಾಪಟ್ಟೆ ಒದ್ದಾಡ್ತು. ಅದನ್ನೇ ಯೋಚನೆ ಮಾಡ್ತಾ ನಿಂತಿದ್ಲು. ಇನ್ನು ಚಿಂಟು ಒಮ್ಮೆ ಬೆಂಚ್ ಮೇಲೆ ಹತ್ತೋದು, ಮತ್ತೆ ಇಳಿಯುವುದು, ಮತ್ತೆ ಏರುವುದು, ಮತ್ತೆ ಜಂಪ್ ಮಾಡುವುದು ಆಟ ಆಡ್ತಾ ಇದ್ದ. ತ್ರಿಶೂಲ್ ಕಾರ್ನ ಪಾರ್ಕಿಂಗ್ ಏರಿಯಾದಿಂದ ತರುವಾಗ ಆ ಹಾವು ಶ್ರೇಯಾ ಇದ್ದೆಡೆಗೆ ಬಂದಿತ್ತು. ಹಾವಾಡಿಗ ಅವಳಿಗೆ ಹಾವು ಕಚ್ಚುವ ಹಾಗೆ ಬಿಟ್ಟಿದ್ದ. ಶ್ರೇಯಾ ತನ್ನ ಪಾಡಿಗೆ ತ್ರಿಶೂಲ್ ಬಗ್ಗೆ ಆಲೋಚನೆ ಮಾಡ್ತಾ ನಿಂತಿದ್ಲು. ತ್ರಿಶೂಲ್ ಕಾರ್ ಅವರ ಮುಂದೆ ಬಂದು ನಿಲ್ಬೇಕು, ಇತ್ತ ಪುಟಾಣಿ ಆಟವಾಡ್ತಾ ಬಿದ್ಬಿಟ್ಟಿದ್ದ. ಚಿಂಟು, ಏನಾಯ್ತು ನಿಂಗೆ ಎನ್ನುತ್ತಾ ಮಗನನ್ನು ಎಬ್ಬಿಸುತ್ತಿದ್ದವಳ ಕಡೆ ನೋಡಿದ ತ್ರಿಶೂಲ್ ಅವಳು ಮಗುವಿನ ಕಾಲು ಕೈ ನೋಡಿ, ಏನೋ ನೀನು ಶುದ್ಧ ತುಂಟ ಆಗಿದ್ಯಾ ಎಂದು ಬೈತಾ ನಿಲ್ಲಿಸ್ತಿದ್ಲು. ತ್ರಿಶೂಲ್ ಕಂಡ ಚಿಂಟುಗೆ ಏನೋ ಆಯ್ತು ಎಂದು ನೋಡಲು ಬರ್ತಾ ಅವಳ ಪಾದದ ಬಳಿ ಹಾವಿರೋದು ನೋಡ್ದ. ತಕ್ಷಣ ಗಾಬರಿಯಿಂದ ಶ್ರೇಯಾ ಎಂದು ಕಿರುಚಿದವನ ಧ್ವನಿಗೆ ಅವನ ಕಡೆ ನೋಡಿದ್ಲಷ್ಟೆ, ಅವಳ ಕಾಲಿಗೆ ಹಾವು ಕಚ್ಚಿಬಿಟ್ಟಿತ್ತು. ಕಚ್ಚಿದ ಹಾವು ತನ್ನ ಕೆಲಸ ಮುಗಿಸಿ ಓಡಿದ ಕೂಡಲೇ ಹಾವಾಡಿಗ ದಯಾನಂದ್ಗೆ ಫೋನ್ ಮಾಡಿ ವಿಚಾರ ಹೇಳಿದ. ಅದನ್ನ ಕೇಳಿ ಕಿವಿಗೆ ತಂಪೆಂದು ಭಾವಿಸುತ್ತಾ,
ಅವಳು ಸಾಯೋ ಫೋಟೋ ಹಿಡ್ದು ಕಳಿಸು, ನನ್ನ ಡಾಲ್ ನೋಡಿ ಖುಷಿ ಪಡಲಿ
ಎಂದ. ಆಯ್ತು ಸರ್, ಆದರೆ ತ್ರಿಶೂಲಪ್ಪ ಅಷ್ಟು ಬೇಗ ಅವ್ರ ಬಳಿ ಓಡ್ ಬಂದ್ಬಿಟ್ರು ಎಂದನು ನಿರಾಸೆಯಿಂದ ಹಾವಾಡಿಗ.
ಆ ತ್ರಿಶೂಲ್ ಒಬ್ಬ ಮೂರೊತ್ತು ಅವಳು ಸುತ್ತ ಸುತ್ತ ಸುತ್ತಾನೇ ಇರ್ತಾನೆ. ಇರಲಿ, ಅಲ್ಲಿ ಯಾವುದೇ ಆಸ್ಪತ್ರೆ ಇಲ್ಲ, ನೋಡೋಣ ಹೇಗೆ ಅವಳನ್ನು ಕಾಪಾಡ್ಕೊಳ್ತಾನೆ ಅಂತ
ಎಂದು ಮೀಸೆ ತಿರುವಿಕೊಂಡ. ಇತ್ತ ಶ್ರೇಯಾ ಹಾವು ಕಚ್ಚಿದ ಕೂಡಲೇ ಅದೇ ಕಲ್ಲಿನ ಬೆಂಚ್ ಮೇಲೆ ಬಿದ್ಲು.
ಶ್ರೇಯಾ
ಎಂದು ಓಡೋಡಿ ಬರುವ ತ್ರಿಶೂಲ್ ತಕ್ಷಣ ಕರ್ಚೀಫ್ ತೆರೆದು ಆ ಪಾದದಿಂದ ವಿಷ ಮೈಗೇರದ ಹಾಗೆ ಕಟ್ಟಿದ. ಅವಳಿಗೆ ತಕ್ಷಣ ಜ್ಞಾನ ತಪ್ಪುವ ಹಾಗಾಯಿತು. ತ್ರಿಶೂಲ್ ಎನ್ನುತ್ತಾ ಅವನ ಭುಜವನ್ನು ಆಸರೆಯಾಗಿ ಹಿಡಿದಳು.
ಶ್ರೇಯಾ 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 ಇಲ್ಲಿ ನೋಡು ಶ್ರೇಯಾ
ಎಂದು ಕೆನ್ನೆ ತಟ್ಟಿದ. ಅವಳಿಗೆ ಕಣ್ಣು ಬಿಡೋಕೆ ಆಗ್ತಿಲ್ಲ. ಅವಳು ಕಣ್ಮುಚ್ಚೋದು ನೋಡ್ತಾ ಹೆದರಿಬಿಟ್ಟ ತ್ರಿಶೂಲ್. ಯಾಕೋ ಅವನಿಗೆ ಸಂಕಟ ಶುರುವಾಯಿತು. ಹಾಗೆ ಸಿಕ್ಕಾಪಟ್ಟೆ ಕೋಪ ಕೂಡ ಬಂತು. ಯಾಕೆಲ್ಲ ನನ್ನ ಟೀಚರ್ಗೆ ಆಗುತ್ತೆ ಎಂದು.
ಆಸ್ಪತ್ರೆ ಇದೆಯಾ ಅಲ್ಲಿ?
ಜೋರು ಜೋರಾಗಿ ಕೇಳಿದ. ಅಲ್ಲಿದ್ದವರೆಲ್ಲ ಇಲ್ಲ ಸರ್ ಎಂದರು. ಓ ಗಾಡ್ ಎಂದು ಮೊಬೈಲ್ ತೆರೆದು ನೋಡಿದ. ಆಸ್ಪತ್ರೆಗೆ ಹೋಗೋಕೆ ಮೂವತ್ತು ನಿಮಿಷ ಬೇಕೆಂದು ಅರಿವಾಯಿತು ಅವನಿಗೆ. ಟ್ರಾಫಿಕ್ನಲ್ಲಿ ಅವಳನ್ನು ಕರ್ಕೊಂಡು ಹೋಗೋಕೆ ಅಸಾಧ್ಯ ಎಂದು ಅರಿತವನು,
ಶ್ರೇಯಾ ನಿನಗೆ ನಾನು ಏನಾಗೋಕ್ಕೂ ಬಿಡಲ್ಲ ಶ್ರೇಯಾ
ಎಂದು ಕೆನ್ನೆ ತಟ್ಟುತ್ತಾ ಹೇಳಿದವನಿಗೆ ಉಪಾಯವೊಂದು ಬಂದಿತ್ತು. ಮಮ್ಮ ಓಪನ್ your eyes ಮಮ್ಮ ಎಂದು ಅಳುತ್ತಿದ್ದ ಚಿಂಟು. ಅಮ್ಮನಿಗೆ ಏನಾದರೂ ಆದರೆ ಬೇಗ ಹೆದರುತ್ತೆ ಪುಟಾಣಿ. ಅಲ್ಲಿ ಈ ಪುಟ್ಟ ಮಗು ಅಳ್ತಿದೆ.
ಆ ದೊಡ್ಡ ಮಗುವಿಗೆ ಅಳು ಬರ್ದಿದ್ರೂ ತಡ್ಕೊಳ್ಳಲು ಪ್ರಯತ್ನ ಮಾಡ್ತಿದೆ. ಅಷ್ಟು ಬಿಟ್ಟರೆ ಇಬ್ಬರಲ್ಲೂ ಯಾವ ಭೇದವಿಲ್ಲ.
ಚಿಂಟು ಅಳ್ಬೇಡ, ಮೊಮ್ಮಗೆ ಏನೂ ಆಗಲ್ಲ
ಎಂದವನು ಶ್ರೇಯನ ತಾನೇ ತೋಳಲ್ಲಿ ಹೊತ್ತು ನ್ಯಾಷನಲ್ ಪಾರ್ಕ್ ಒಳಗಡೆಯೇ ಓಡಿದ.
ಏನಾಗ್ತಿದ ಬೊಗಳೋ
ಎಂದು ಹಾವಾಡಿಗನಿಗೆ ದಯಾ ಕೇಳಿದಾಗ ಆ ತ್ರಿಶೂಲ್ ಅವಳನ್ನ ಕರ್ಕೊಂಡು ಆಸ್ಪತ್ರೆಗಳ ನ್ಯಾಷನಲ್ ಪಾರ್ಕ್ ಒಳಗಡೆ ಹೋದ ಎಂದನು. ತಕ್ಷಣ ಅಚ್ಚರಿಯಾಯಿತು ದಯಾಗೆ. ಇತ್ತ ಅತ್ತೆಗಾಗಿ ಫೈಲ್ ಹುಡುಕಲು ಬಂದಿದ್ಲು ಮೌಲ್ಯ. ಎಲ್ಲಿದ ಫೈಲ್ ಎಂದು ಎಲ್ಲೆಡೆ ನೋಡುವಾಗ ಫೈಲ್ ಸಿಕ್ತು. ಆ ಅತ್ತೆ ಬ್ರೌನ್ ಜಿಪ್ ಫೈಲ್ ಅಂದ್ರಲ್ವಾ ಎಂದು ಜೋರಾಗಿ ಕೇಳಿದ್ಲು.
ಹೌದು ಮಗಳೇ, ಅದೇ ತಗೊಂಡ್ ಬಾ
ಎಂದರು. ಆ ಆಯ್ತು ತಂದೆ ಎಂದು ಹೊರಟ ಮೌಲ್ಯ ಕಣ್ಣಿಗೆ ತನ್ನ ಮಾವನ ವಾರ್ಡ್ರೋಬ್ ಡೋರ್ ಹಾಕಿಲ್ಲದೆ ಇದ್ದದ್ದು ಕಣ್ಣಿಗೆ ಬಿತ್ತು. ಮಾವ ಯಾವ ಕೆಲಸದಲ್ಲಿ ಬ್ಯುಸಿ ಇದ್ರು ಪಾಪ ಎಂದ್ಕೊಂಡು ತಾನೇ ಡೋರ್ ಮುಚ್ಚಲು ಬಂದ್ಲು. ತಕ್ಷಣ ಅವ್ರ ಬಟ್ಟೆಗಳು ದಬದಬನೆ ಬಿದ್ಬಿಟ್ವು. ಅಯ್ಯೋ ಛೇ ಎಂದ್ಕೊಂಡು ಎಲ್ಲವನ್ನೂ ಹ್ಯಾಂಗರ್ಗೆ ಹಾಕ್ತಾ ಎತ್ತಿಡುತ್ತಿದ್ದ ಹುಡುಗಿ ಕೈಗೆ ಒಂದು ಫಾರ್ಮ್ ಸಿಕ್ತು. ಮಾವ ಯಾವುದೋ ಫಾರ್ಮ್ ಬೀಳಿಸ್ಕೊಂಡು ಹೋಗಿದ್ದಾರೆ, ಎಷ್ಟು ಇಂಪಾರ್ಟೆಂಟ್ ಇತ್ತೋ ಏನೋ ಎಂದ್ಕೊಂಡು ಎತ್ತಿಡುವಾಗ ಯಾವುದೋ ಆಸ್ಪತ್ರೆ ಹೆಸರು ಕಂಡಿತ್ತು. ಇದು ಯಾವ ಆಸ್ಪತ್ರೆ ಫೈಲ್ ಎಂದು ನೋಡಿದಾಗ ವೈದೇಹಿ ಸಿಟಿ ಆಸ್ಪತ್ರೆ ಎಂದು ತಿಳಿಯಿತು. ತಕ್ಷಣ ಮಾವನ ಹೆಲ್ತ್ ಏನಾದರೂ ಆಯ್ತಾ, ಏನಿದು ಆಸ್ಪತ್ರೆ ಫಾರ್ಮ್ ಎಂದು ಗಾಬರಿಯಿಂದ ನೋಡಿದ್ಲು. ಆದರೆ ಒಂದು ಕ್ಷಣ ಅಚ್ಚರಿಯಾಗಿ ಅಬಾರ್ಷನ್ ಫಾರ್ಮ್ ಎಂದು ತಿಳಿದು ಅವಕ್ಕಾದಳು ಮೌಲ್ಯ. ಮುಂದೆ ಅತ್ತ ಟೀಚರ್ ಪ್ರಾಣ ಅಪಾಯದಲ್ಲಿ, ಇತ್ತ ಮೌಲ್ಯ ಕೈಯಲ್ಲಿ ಸತ್ಯದ ಸುಳಿವು. ಮುಂದೆ ಏನಾಗತ್ತೆ ನೋಡೋಣ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.